ಸೊ ಇವರು ಶಿವಮೊಗ್ಗದಿಂದ ಪ್ರಕಾಶ್ ಅಂತ ಪತ್ರ ಬರೆದಿದ್ದಾರೆ. ಮಾನ್ಯರೇ, ನನಗೆ 28 ವರ್ಷ, ಇನ್ನೂ ಮದುವೆ ಆಗಿಲ್ಲ. ನನಗೆ ದಿನ ದಿನ ಕೂದಲು ಉದುರ್ತಾ ಇದೆ. ನಾನು ಯಾವ ರೀತಿಯಿಂದ ಸರಿಯಾಗಿ ಕೂದಲು ಉದುರಲು ತಡೆಗಟ್ಟುವುದು ಹೇಗೆ? ಮತ್ತು ನೀವು ಮನೆ ವೈದ್ಯ ಆಗಿರುವುದರಿಂದ ನಾನು ವಿನಂತಿಸುತ್ತೇನೆ, ನನಗೆ ಸರಿಯಾದ ಮೆಡಿಸಿನ್ ಕೊಡಿ. ಕೂದಲು ಉದುರುವಿಕೆ ಸಮಸ್ಯೆಯು ತುಂಬ ಚಿಂತನೆ ಕಾಡುತ್ತಿದೆ. ಸೊ ನೋಡಿ ಏನಾಗಿದೆ ಅಂತಂದರೆ, ಇವ್ರಿಗೆ 28 ವರ್ಷ, ಇನ್ನೂ ಮದುವೆ ಆಗಿಲ್ಲ. ಸೊ ಇವ್ರು ಏನಾಗಿದ್ದಾರೆ, ಇನ್ನೂ ಹುಡುಗಿನೆಲ್ಲ ನೋಡ್ತಾ ಇರ್ತಾರೆ. ಸುಮಾರು ಇವ್ರಿಗೆ ಈ ಹುಡುಗಿಯರು ಮೊದಲೊಂದು ಚಾಯ್ಸ್ ಇತ್ತು. ಸೊ ಅಪ್ಪ ಏನಾರು ಹುಡುಗನ್ ತೋರಿಸ್ಬಿಟ್ರೆ ಮದುವೆ ಆಗ್ಬಿಡೋರು. ಸೊ ಈಗ ನಿಮ್ಮ ಕಾಲ ಬದಲಾವಣೆ ಆಗಿದೆ. ಸೊ ಅವರು ಕೂಡ ಸೆಲೆಕ್ಟ್ ಮಾಡ್ತಾರೆ ಈಗ. ಸೊ ಈಗ ಫಿಸಿಕಲ್ ಅಪಿರಿಯನ್ಸ್ ಅಂದರೆ ಹೊರಗಡೆ ತುಂಬ ಚೆನ್ನಾಗಿರ್ಬೇಕಂತ ಕಾಣೋದು ಈಗ ನಾವು TV ಮಾಧ್ಯಮಗಳೆಲ್ಲ ಬಂದ ಮೇಲೆ ಜಾಸ್ತಿ ಆಗಿದೆ. ಸೊ ಹಳೆ ಕಾಲದಲ್ಲಿ ಏನಾಗಿತ್ತು ಅಂತಂದರೆ ತಮಗೆಲ್ಲ ಗೊತ್ತಿರುವ ಹಾಗೆ, ಸೊ ನಮ್ಮ ಗುಣ, ನಡತೆ ಮತ್ತು ನಮ್ಮ ಚಾರಿತ್ರ್ಯವನ್ನು ನೋಡಿ ನಾವು ರೆಸ್ಪೆಕ್ಟ್ ಮಾಡ್ತಾ ಇದ್ವಿ ಒಂದು ವ್ಯಕ್ತಿಗಳನ್ನಾಗಲಿ ಯಾರನ್ನೇ ಆಗಲಿ. ಸೊ ಇವತ್ತಾಗಲ್ಲ, ಹೊರಗಡೆಯಿಂದ ತುಂಬ ಚೆನ್ನಾಗಿರ್ಬೇಕು. ಸೊ ಕೂದಲು ನಮ್ಮ ಸೌಂದರ್ಯಕ್ಕೆ ತುಂಬ ಅದ್ಭುತವಾಗಿ ಮೆರಗನ್ನು ಕೊಡ್ತಕ್ಕಂಥ ಒಂದು ಅಂಗ ಕೂದಲು ಅನ್ನೋದು. ಸೊ ಈ ಕೂದಲು ಚೆನ್ನಾಗಿರ್ಬೇಕು ಅಂತಂದ್ರೆ, ಸೊ ನಾವೇನು ಮಾಡಬೇಕು ಅಂತಂದ್ರೆ, ಬಹಳ ಮುಖ್ಯವಾಗಿ ಕೂದಲನ್ನ ಚೆನ್ನಾಗಿಟ್ಕೋಬೇಕಂದ್ರೆ ಶರೀರದಲ್ಲಿ ಪಿತ್ತ ಜಾಸ್ತಿ ಆಗದೆ ಇರೋ ಥರ ನೋಡ್ಕೋಬೇಕು, ಮತ್ತೆ ಉಷ್ಣ ಆಗದೆ ಇರೋ ಥರ ನೋಡ್ಕೋಬೇಕು, ಮತ್ತೆ ನಮ್ದು ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿ ಇಟ್ಕೋಬೇಕು. ಹಾಗೆ ನಾವು ಕೂದಲನ್ನ ಹೈಜಿನ್ ಆಗಿ ಇಟ್ಕೋಬೇಕು. ಸೊ ನಿಮ್ಗೆಲ್ಲ ಗೊತ್ತಿದೆ. ಸೊ ಇವ್ರಿಗೆ 28 ವರ್ಷ ಅಂತಂದ್ರೆ ಇವರು ಸುಮಾರು ಒಂದು 15-16 ವರ್ಷದಿಂದ ಇವರು ಈ ರಾಸಾಯನಿಕಯುಕ್ತವಾದಂತಹ ಕೆಲವು ಕೆಮಿಕಲ್ ಬಳಸಿರ್ತಕ್ಕಂಥ ಶ್ಯಾಂಪುಗಳನ್ನು ಬಳಸ್ತಾ ಇರ್ತಾರೆ ಇವರು ಪಕ್ಕ. ಯಾಕಂತಂದ್ರೆ ಆ ಕೆಮಿಕಲ್ ಐಸ್ಡ್ ಈ ಶ್ಯಾಂಪುಗಳನ್ನು ಬಳಸೋದ್ರಿಂದನೂ ಕೂಡ ನಮ್ಮ ಕೂದಲು ಕಳೆ ಕಟ್ತದೆ. ಮತ್ತೆ ಇನ್ನೇನಾಗ್ತದೆ ಅಂದ್ರೆ, ಕೆಲವರು ತಪ್ಪು ಮಾಹಿತಿ, ಈ ಸೀಗೆಕಾಯಿ ಬಳಸ್ಬೋದು ತುಂಬಾ ಚೆನ್ನಾಗಿ, ಚಿಗರೆ ಪುಡಿ ಬಳಸ್ಬೋದು, ಮತ್ತೆ ಈ ಕಡಲೆ ಹಿಟ್ಟು ಬಳಸ್ಬೋದು ಕೂದಲು ತೊಳಿಬೇಕಾದ್ರೆ. ಇನ್ನು ಕೆಲವರು ಅಂಟುವಾಳಕಾಯಿ ಪುಡಿನ ಬಳಸ್ತಾರೆ. ತಮ್ಗೆಲ್ಲ ಗೊತ್ತು ಅಂಟುವಾಳಕಾಯಿ ಪುಡಿನ ಬಹುಶಃ ನೀವೆಲ್ಲ ನೋಡಿರುವ ಹಾಗೆ ಈ ಚಿನ್ನದ ಅಂಗಡಿಯಲ್ಲಿ ಮತ್ತೆ ಈ ಬೆಳ್ಳಿ ಇವನ್ನೆಲ್ಲ ಪಾತ್ರೆಗಳಂತ ಇದು ಚಿನ್ನದ ಆಭರಣಗಳನ್ನು ತೊಳೆಯಕ್ಕೆಲ್ಲ ಯೂಸ್ ಮಾಡ್ತಾರೆ. ಅಂದ್ರೆ ಅದು ಎಸಿಡ್ ಅನ್ನ ರಿಮೂವ್ ಮಾಡ್ತದೆ. ಸೊ ಈ ಅಂಟುವಾಳಕಾಯಿನ ನಾವು ಜಾಸ್ತಿ ಕೂದಲಿಗೆ ತೊಳೆಯಕ್ಕೆ ಬಳಸಿದಾಗೂ ಕೂಡ ಏನಾಗ್ತದೆ, ನಮ್ದು ಕೂದಲು ಡ್ರೈನೆಸ್ ಬರ್ತದೆ, ಮತ್ತೆ ಕೂದಲು ತಿನ್ನಾಗ್ತಾ ಹೋಗ್ತದೆ, ಅಂದ್ರೆ ತೆಳ್ಳು ಆಗ್ತಾ ಹೋಗ್ತದೆ. ಇದು ಒಂದು ಭಾಗ. ಇನ್ ಕೆಲವ್ರಿಗೆ ಏನಾಗ್ತದೆ ಅಂತಂದ್ರೆ, ಶರೀರದಲ್ಲಿ ಮೂಳೆ ಗಟ್ಟಿ ಇಲ್ಲ ಅಂದ್ರೂ ಕೂಡ, ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಇದ್ರೂ ಕೂಡ ಏನಾಗ್ತದೆ, ನಮ್ಗೆ ಈ ಒಂದು ಕೂದಲು ಉದುರ್ತಕ್ಕಂಥ ಸಮಸ್ಯೆ ಬರ್ತದೆ. ಇನ್ನು ಕೆಲವರಿಗೆ ರಕ್ತ ಅಶುದ್ಧಿಯಾಗಿ ಶರೀರದಲ್ಲಿ ಈ ಬ್ಯಾಕ್ಟೀರಿಯಾ ಸ್ಪಾರ್ಮ್ ಆದ್ರೂ ಕೂಡ ಕೆಲವ್ರಿಗೆ ಗೊತ್ತಿರ್ಬೇಕು ನಿಮ್ಗೆ, ಗಡ್ಡದಲ್ಲಿ ಮತ್ತೆ ತಲೆಯಲ್ಲೆಲ್ಲ ಈ ಪತ್ಮಂಡಿ ಅಂತ ಹೇಳ್ತೀವಿ ನಾವು ಆಡು ಭಾಷೆಯಲ್ಲಿ, ಅದಾಗ್ತದೆ. ಸೊ ಇದಕ್ಕೆಲ್ಲ ಮೇನ್ ಕಾರಣ ಏನಂತಂದ್ರೆ ನಮ್ದು ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿಲ್ದೇ ಇರೋದು, ಮತ್ತೆ ಪಿತ್ತ ವೃದ್ಧಿ ಆಗೋದು, ರಕ್ತ ಶುದ್ಧಿ ಇಲ್ಲದೆ ಇರೋದು. ಸೊ ರಕ್ತ ಶುದ್ಧಿ ಮಾಡ್ಕೋಬೇಕು ನಾವು ಮೊದಲು. ರಕ್ತ ಶುದ್ಧಿ ಹೇಗೆ ಮಾಡ್ಕೋಬೇಕು? ರಕ್ತ ಶುದ್ಧಿ ಮಾಡ್ಕೋಬೇಕು ಅಂತಂದ್ರೆ ನಾವು ಬಹಳ ಮುಖ್ಯವಾಗಿ ಆಹಾರದಲ್ಲಿ ನಮ್ಮ ಸಾಂಪ್ರದಾಯಿಕವಾದಂಥ ಅಡುಗೆಗಳನ್ನ ನಾವು ಉಪಯೋಗಿಸೋದ್ರ ಜೊತೆಗೆ ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನ ಚೆನ್ನಾಗಿಟ್ಕೊಂಡು ಮಲಬದ್ಧತೆನ ಕ್ಲಿಯರ್ ಮಾಡ್ಕೊಂಡ್ರೆ ನಮ್ಗೆ ಏನಾಗ್ತದೆ, ರಕ್ತ ಶುದ್ಧಿ ಆಗ್ತದೆ. ರಕ್ತ ಶುದ್ಧಿಗೆ ನಮಗೆ ಬೆಟ್ಟದ ನೆಲ್ಲಿಕಾಯಿ ಬಂದ್ಬಿಟ್ಟು ಅದ್ಭುತ ಔಷಧಿ. ಅದು ಕೂದಲಿಗೂ ಕೂಡ ತುಂಬಾ ಒಳ್ಳೇದು, ಹಾಗೆ ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಕೂಡ ಚೆನ್ನಾಗಿಡುತ್ತೆ, ಕಾನ್ಸ್ಟಿಪೇಷನ್ ಕ್ಲಿಯರ್ ಮಾಡ್ತದೆ. ಡೈಲಿ ಬೆಳಗ್ಗೆ ಒಂದು ಚಮಚ ಬೆಟ್ಟದ ನೆಲ್ಲಿಕಾಯಿ ಪೌಡ್ರನ್ನ ನಾವೇನು ಮಾಡಬೇಕು, ಕೂದಲು ಉದುರೋ ಸಮಸ್ಯೆ ಇರೋರು ತಿಂತಾ ಬರಬೇಕು. ಹಾಗೆ ಅದ್ರ ಜೊತೆಗೆ ನಿಮಗೆ ಕರಿ ಜೀರಿಗೆ ಅಂತ ಬರುತ್ತಲ್ವಾ, ಕರಿ ಜೀರಿಗೆ ಕೂಡ ಬಳಸ್ಬೋದು. ಹಾಗೆ ಜೀರಿಗೆ ಮತ್ತೆ ಇವನ್ನೆಲ್ಲ ನಾವು ಬಳಸೋದ್ರಿಂದ ಏನಾಗ್ತದೆ, ನಮಗೆ ರಕ್ತ ಶುದ್ಧಿ ಆಗೋದ್ರ ಜೊತೆಗೆ ಪಿತ್ತನೂ ಕೂಡ ಕಡಿಮೆ ಆಗ್ತಾ ಬರ್ತದೆ. ಸೊ ರಾತ್ರಿ ಬೇಗ ಊಟ ಮಾಡಬೇಕು. ಯಾಕಂದ್ರೆ ಬೆಳಿಗ್ಗೆ ಮಲವಿಸರ್ಜನೆ ಆಗ್ಬೇಕಂದ್ರೆ ನಮ್ಮ ಜೀರ್ಣ ಚೆನ್ನಾಗಿರ್ಬೇಕು. ಜೀರ್ಣಕ್ರಿಯೆ ಚೆನ್ನಾಗಿರ್ಬೇಕಂದ್ರೆ ನಾವು ಬೇಗ ಊಟ ಮಾಡಬೇಕು. ಬೇಗ ಊಟ ಮಾಡಿದಾಗ ಏನಾಗುತ್ತೆ, ನಾವು ಸುಮಾರು ಒಂದು 2-3 ಗಂಟೆ ನಾವು ಏನಾದ್ರು ಸಣ್ಣ ಪುಟ್ಟ ಕೆಲಸ ಮಾಡಿದಾಗ ಸಂಜೆ ಅದು ಜೀರ್ಣ ಆಗುತ್ತೆ. ಸೊ ಸುಮಾರು 9:30 10 ಗಂಟೆಗೆ ನಾವು ಊಟ ಮಾಡಿ ಒಂದು 10-15 ನಿಮಿಷಕ್ಕೆ ಮಲಗಿದ್ರೆ ಏನಾಗುತ್ತೆ, ನಮಗೆ ಆಕಾಶದಲ್ಲಿ ಚಂದ್ರ ಇರೋದ್ರಿಂದ ಆಹಾರ ಸರಿಯಾಗಿ ಜೀರ್ಣ ಆಗೋದಿಲ್ಲ. ಜೀರ್ಣ ಆಗದಿರೋ ಆಹಾರ ನಿಮಗೆ ಎಲ್ಲಾ ಕಾಯಿಲೆಗೆ ಮೂಲ, ಬರೀ ಕೂದಲು ಉದುರೋದೊಂದಂತಲ್ಲ. ಸೊ ಹೀಗಾಗಿ ನೀವು ಆ ಒಂದು ಜೀವನ ಪದ್ಧತಿನ ಸರಿ ಮಾಡ್ಕೊಳ್ಳಿ, ಪಿತ್ತನ ಕಡಿಮೆ ಮಾಡ್ಕೊಳ್ಳಿ, ಕಾನ್ಸ್ಟಿಪೇಷನ್ ಕಡಿಮೆ ಮಾಡ್ಕೊಂಡು ಏನ್ ಮಾಡ್ಬೇಕಂತಂದ್ರೆ ನಿಮ್ಗೆ ಈ ಒಂದು ತೈಲ ಮಾಡ್ಕೊಂಡು ನೀವು ಉಪಯೋಗಿಸ್ಕೋಬಹುದು. ತೈಲ ಅಂತಂದ್ರೆ ನಿಮ್ಗೆ ಬಹಳ ಮುಖ್ಯವಾಗಿ ಏನ್ ತೈಲ ಅಂತಂದ್ರೆ ಶುದ್ಧವಾದಂತ ಎಳ್ಳೆಣ್ಣೆ ತಗೊಳ್ಳಿ. ಸೊ ಕೆಲವ್ರಿಗೆ ತಪ್ಪು ಕಲ್ಪನೆ ಇದೆ, ಎಳ್ಳೆಣ್ಣೆ ಹೀಟ್ ಅಲ್ವಾ ಅಂತಾರೆ. ಸೊ ಹೀಟ್ ಇರ್ಬೋದು ಅದು. ಸೊ ಯಾವಾಗ ಅದರದ್ದು ಗುಣಧರ್ಮ ಬದಲಾಗ್ತದೆ ಅಂದ್ರೆ ನಾವು ಅದಕ್ಕೆ ಹಾಕ್ತಕ್ಕಂತಹ ಕೆಲವು ಗಿಡಮೂಲಿಕೆಗಳನ್ನ ನಾವು ಏನ್ ಹಾಕ್ತೀವಿ ಅಲ್ವಾ, ಸೊ ಆ ಗಿಡಮೂಲಿಕೆಗಳು ಹಾಕಿದಾಗ ಆ ಗಿಡಮೂಲಿಕೆಯ ಗುಣವನ್ನ ಆ ಎಳ್ಳೆಣ್ಣೆ ಪಡೆದು ಎಳ್ಳೆಣ್ಣೆ ನಿಮ್ಗೆ ಆ ಗಿಡಮೂಲಿಕೆಯ ಒಂದು ಗುಣಧರ್ಮವನ್ನ ನಿಮ್ಗೆ ಶರೀರದ ಮೇಲೆ ಅದು ಸೇರ್ಕೊಳ್ಳುತ್ತೆ. ಈಗ ನೀವೇನ್ ಮಾಡಿ ಅಂದ್ರೆ 1 ಲೀಟರ್ನಷ್ಟು ಶುದ್ಧವಾದಂಥ ಗಾಣದಲ್ಲಿ ಸಿಗ್ತಕ್ಕಂಥ ಎಳ್ಳೆಣ್ಣೆ ತಗೊಳ್ಳಿ. ಸೊ ಎಳ್ಳೆಣ್ಣೆ ತಗೊಂಡು ಏನ್ ಮಾಡ್ಬೇಕು, ನೀವು ಸುಮಾರು ಒಂದು 2-3 ಹಿಡಿಯಷ್ಟು ದಾಸವಾಳದ ಹೂವು ಹಾಕ್ಬೇಕು. ಅದಕ್ಕೆ ದಾಸವಾಳದ ಹೂವು ಒಂದು 2-3 ಹಿಡಿಯಷ್ಟು ಹಾಕ್ಬೇಕು. ಮತ್ತೆ ಮನೇಲಿ ಕರಿಬೇವು ಇರುತ್ತಲ್ವಾ, ಕರಿಬೇವನ್ನು ಒಂದು ಹಿಡಿಯಷ್ಟು ಹಾಕಿ, ಒಂದ್ 2-3 ಚಮಚ ಮೆಂತಿ ಹಾಕಿ ಅದಕ್ಕೆ. ಸೊ ಈ ಮೂರು ಅಂದ್ರೆ ಈ ಸ್ವಲ್ಪ ಅಲೋವೆರಾ ಬೇಕಾದ್ರೆ ಹಾಕ್ಬೋದು ನೀವು, ಗುಲಾಬಿ ದಳಗಳಿದ್ರೆ ಹಾಕ್ಬೋದು ಸ್ವಲ್ಪ ಸ್ವಲ್ಪ. ಸೊ ಏನಾಗತ್ತೆ ಅಂದ್ರೆ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ತಿರ್ತೀರ, ಇವೆಲ್ಲ ಹಾಕ್ಬೇಕಾದ್ರೆ ನಿಮ್ಗೆ ಎಣ್ಣೆ ಜಾಸ್ತಿ ಸಿಗೋದಿಲ್ಲ. ಸೊ ಅದಕ್ಕೆ ದಾಸವಾಳ ಮತ್ತೆ ಮೆಂತ್ಯ ಮತ್ತೆ ಅದಕ್ಕೆ ಬೇಕಾದ್ರೆ ಒಂದ್ 2 ಚಮಚ ಕರಿಮೆಣಸು ಹಾಕೊಳ್ಳಿ. ಸೊ ಕರಿಮೆಣಸು ಹಾಕೊಂಡು ನೀವು ಈ ಎಣ್ಣೆನ ಚೆನ್ನಾಗಿ ಕುದಿಸ್ಕೊಳ್ಳಿ. ಚೆನ್ನಾಗಿ ಕುದಿಸ್ಕೊಂಡು ಯಾವ ಮಟ್ಟಕ್ಕೆ ಕುದಿಸ್ಬೇಕು ಅಂತಂದ್ರೆ ನಿಮ್ಗೆ ಆ ಎಣ್ಣೆ ಏನು ಗಿಡಮೂಲಿಕೆಯಲ್ಲಿ ನೀರಿನ ಅಂಶ ಇರುತ್ತಲ್ಲ ಅದೆಲ್ಲ ಆರ್ ಹೋಗ್ಬೇಕು. ಆ ಮಟ್ಟಕ್ಕೆ ಅದನ್ನ ಕುದಿಸ್ಕೊಂಡು ನಾವೇನ್ ಮಾಡ್ಬೇಕು ಅಂದ್ರೆ ನಿತ್ಯ ಅದನ್ನ ತಲೆಗೆ ಅಪ್ಲೈ ಮಾಡ್ತಾ ಬಂದ್ರೆ ಏನಾಗುತ್ತೆ, ಕೂದಲು ಬೆಳೀತದೆ. ಇದು ಒಂದು ಭಾಗ. ಇದು ಎಣ್ಣೆ ಹಚ್ಕೊಳ್ಳೋದಾಯ್ತು. ಈ ಎಣ್ಣೆ ಹಚ್ಕೊಳ್ಳೋಕ್ಕಿಂತ ಮುಂಚೆ ನಿಮ್ಗೆ ಬೇಕೇ ಬೇಕು ಕೂದಲು ಅಂತ ಅನ್ನೋದಾದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ನಾವು ಈ ಕೂದಲ ಚೆನ್ನಾಗಿ ನಾವು ದೇವಸ್ಥಾನಗಳಿಗೆ ಹೋಗಿ ಮುಡಿ ಕೊಟ್ಬಿಡ್ಬೇಕು. ಮುಡಿ ಕೊಟ್ಟಾಗ ಏನಾಗ್ತದೆ, ನಮ್ ಕೂದಲಲ್ಲಿ ಏನಾದ್ರು ಡ್ಯಾಂಡ್ರಫ್ ಇದ್ರೆ ಅಥವಾ ಅಲ್ಲೇನಾದ್ರು ನಮ್ಗೆ ಆ ಇನ್ಸೆಕ್ಟ್ಸ್ ಅಂತೀವಲ್ಲ, ಚಿಕ್ಕ ಚಿಕ್ಕ ಒಂದು ಕೂದಲದಲ್ಲಿ ಹುಳುಗಳ ಅಂತ ಆಗ್ತವೆ, ನೂತಿ ಹುಳ ಅಂತ ಹೇಳ್ತೀವಿ ನಾವು ನಾಟಿ ವೈದ್ಯ ಇದ್ರಲ್ಲಿ. ಸೊ ಅದೆಲ್ಲ ನಿಮ್ಗೆ ಹೋಗ್ತವೆ. ಸೊ ಅದು ಹೋಗ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ಈ ಮೆಣಸು ಬರುತ್ತಲ್ವಾ, ಕರಿಮೆಣಸು. ಸೊ ಆ ಕರಿಮೆಣಸನ್ನು ತಗೊಂಡು ಸುಮಾರು ಒಂದು 25 ಗ್ರಾಮ್ ಅಷ್ಟು ಅಂದಾಜು, ನೀವು ಜಾಸ್ತಿ ಬೇಕಾದ್ರೂ ತಗೋಬೋದು ಅದನ್ನ, ಅಥವಾ ಕಡಿಮೆನೂ ಮಾಡ್ಕೋಬೋದು. ಒಂದು 25 ಗ್ರಾಮ್ ಅಷ್ಟು ನೀವು ಏನ್ ಮಾಡ್ಬೇಕು, ಆ ನೈಸಾಗಿ ಪೌಡ್ರ್ ಮಾಡ್ಕೋಬೇಕು ಅದನ್ನ. ಅದೊಂದು ಡಬ್ಬಿಗೆ ಹಾಕಿಟ್ಕೊಂಡು ಡೈಲಿ ಏನ್ ಮಾಡ್ಬೇಕು ಅಂದ್ರೆ, ಏನ್ ನಾವು ಮುಡಿ ಕೊಡ್ತೀವಿ ಅಲ್ವಾ, ನೆತ್ತಿ ಎಲ್ಲ ಕ್ಲೀನ್ ಆಗಿರುತ್ತೆ. ಸೊ ಆ ಸಮಯದಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಈ ಒಂದು ಕರಿಮೆಣಸಿಂದ ಒಂದು ಅರ್ಧ ಚಮಚ ಅದು ನಿಮ್ ತಲೆಗೆ ಎಷ್ಟು ಬೇಕು ಅಷ್ಟನ್ನ ಒಂದು ಹಾಲಿಗೆ ಹಾಕ್ಬೇಕು, ಒಂದು 4-5 ಚಮಚ ದೇಶಿ ಹಸುವಿನ ಹಾಲಾದ್ರೆ ತುಂಬಾ ಅದ್ಭುತವಾದಂತ ರಿಸಲ್ಟ್ ಬರುತ್ತೆ ಇದಕ್ಕೆ.
ಸೊ ಆ ಒಂದು ಪೇಸ್ಟ್ ಮಾಡಿಕೊಂಡು ನಾವೇನ್ ಮಾಡಬೇಕು, ಈ ದೇವರಿಗೆ ಮುಡಿ ಕೊಟ್ಟಿರುವಂಥ ನೆತ್ತಿಗೆ ಅದನ್ನ ಎರಡು ಮಿಕ್ಸ್ ಮಾಡಿರೋ ಪೇಸ್ಟ್ನ ಚೆನ್ನಾಗಿ ಉಜ್ಜಬೇಕು. ಸ್ನಾನಕ್ಕಿಂತ ಒಂದು ಗಂಟೆ ಮುಂಚೆ ಚೆನ್ನಾಗಿ ಉಜ್ಜಿದಾಗ ಏನಾಗುತ್ತೆ, ನಿಮಗೆ ಅಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳೆಲ್ಲ ನಶಿಸಿ ಹೋಗ್ತವೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಬಹುಶಃ ಈ ಕಾಳುಮೆಣಸು ಇದೆ ಅಲ್ವಾ, ಆಂಟಿ ವೈರಸ್ ಅದು, ಆಂಟಿ ಬ್ಯಾಕ್ಟೀರಿಯಲ್ಲು, ಆಂಟಿ ಸೆಪ್ಟಿಕ್ಕು, ಆಂಟಿ ಇಂಪ್ಲಿಮೆಂಟ್ರಿ ಅಂತೇಳಿ ಸುಮಾರು ಒಂದು ಅದ್ಭುತ ಔಷಧಿ ಅದು. ಸೊ ಬ್ರಿಟಿಷರು ಈ ಕಾಳುಮೆಣಸಿಗೆ ಮಾರು ಹೋಗೇನೆ ನಮ್ಮ ದೇಶನ ಬಂದಿದ್ದು. ಸೊ ಅದ್ಭುತ ಒಂದು ಔಷಧಿ ಗುಣ ನಮ್ಮ ಈ ಕಾಳುಮೆಣಸು ಮತ್ತೆ ಹಾಲಿನ ಒಂದು ಕಾಂಬಿನೇಷನ್ ಅಲ್ಲಿದೆ. ಈಗ ನಿಮ್ಗೆ ಏನಾಯ್ತು, ನೆತ್ತಿ ಕ್ಲೀನ್ ಆಯ್ತು, ಜೊತೆಗೆ ಏನಾಯ್ತು, ಈಗ ನಿಮ್ಮ ನೆತ್ತಿಯಲ್ಲಿ ಇರ್ತಕ್ಕಂಥ ಕೆಲವು ಈ ರಂಧ್ರಗಳೆಲ್ಲ ಓಪನ್ ಆಗ್ತವೆ. ಸೊ ಈ ಎಣ್ಣೆ ಏನ್ ಮಾಡ್ಕೊಂಡಿರ್ತೀರಲ್ವಾ, ಈ ಎಣ್ಣೆನ ಅದಕ್ಕೆ ನಿತ್ಯ ಹಚ್ತಾ ಹೋದ್ರೆ ಏನಾಗ್ತದೆ, ಕೂದಲು ಹುಟ್ಟಕ್ಕೆ ಸ್ಟಾರ್ಟ್ ಆಗುತ್ತೆ, ಮರು ಹುಟ್ಟು. ಸೊ ಇದು ಒಂದು ಭಾಗ. ಸೊ ಇನ್ನೇನಾಗ್ತದೆ, ಇನ್ನು ಕೆಲವರಿಗೆ ಸ್ವಲ್ಪ ಜಾಸ್ತಿ ಕೂದಲು ಉದುರಿಸಿದ್ರೆ ಇದನ್ನೇ 2 ಸರಿ ಮುಡಿ ಕೊಟ್ಕೊಳ್ಳಿ ಒಂದು ವಾರದ ಅಂತರದಲ್ಲಿ. ಸೊ ಎರಡು ಸರಿ ಮುಡಿ ಕೊಟ್ಕೊಂಡು ಒಂದು 15 ದಿನ ನೀವು ಮೆಣಸು ಮತ್ತೆ ಹಾಲಿನಿಂದ ಒಂದು ಕಲ್ಕವನ್ನ ನೀವು ಅದನ್ನ ತಲೆಯಲ್ಲಿ ಉಜ್ಕೊಂಡು ಎಣ್ಣೆ ಹಾಕ್ತಾ ಬನ್ನಿ. ಇದು ಒಂದು ಭಾಗ. ಇನ್ ಕೆಲವರಿಗೆ ಏನಾಗಿರುತ್ತೆ, ಬೇರೆ ಕಾರಣಾಂತರದಲ್ಲಿ ಮೂಳೆಯಲ್ಲಿ ಸಮಸ್ಯೆ ಇದ್ದು ಅಥವಾ ಬೇರೆ ಶರೀರದಲ್ಲಿ ಸಮಸ್ಯೆ ಇದ್ದು, ಕೆಲವರಿಗೆ ಈ ಟ್ರೆಸ್ ಮಾಡ್ಕೊಂತ ಇರ್ತಾರೆ ಸುಮ್ಮನೆ, ಅಂಥವ್ರಿಗೆ ಕೆಲವ್ರಿಗೆ ಈ ಒಂದು ಮನೆ ಮದ್ದಿಂದ ಉಪಯೋಗ ಆಗದೆ ಇದ್ರೆ ನಮ್ಮ ಹತ್ರ ಒಂದು ಕೇಶಾಮೃತ ತೈಲ ಅಂತ ಬರುತ್ತೆ, ನಾವೇ ಮಾಡ್ತೇವೆ. ಸುಮಾರು ಒಂದು 30-35 ಈ ಕೂದಲಿಗೆ ಸಂಬಂಧಪಟ್ಟಂತ ಗಿಡಮೂಲಿಕೆಗಳನ್ನು ಹಾಕೊಂಡು, ಸೊ ಅದನ್ನ ಬೇಕಾದ್ರೆ ತಾವು ನೇರವಾಗಿ ನೀವು ನಮ್ಮ ರಾಮನಗರದಲ್ಲಿರೋ ಮನೆಗೆ ಬಂದು ಕೂಡ ನೀವು ತಗೊಂಡು ಹೋಗ್ಬೋದು. ಇಲ್ಲ ಅಂತಂದ್ರೆ ನೀವು ಬೈ ಪೋಸ್ಟ್ ಮುಖಾಂತರ ಕೂಡ ತರ್ಸ್ಕೋಬಹುದು ಅಂತ ಹೇಳ್ತಾ, ಈ ಮನೆ ಮದ್ದನ್ನ ಬಳಸ್ಕೊಂಡು ನೀವು ನಿಮ್ಮ ಕೂದಲಿನ ಸಮಸ್ಯೆಯನ್ನು ಪರಿಹರಿಸ್ಕೊಳ್ಳಿ ಅಂತ ಹೇಳ್ತಾ, ನಿಮಗೇನಾದರೂ ಆರೋಗ್ಯ ಸಮಸ್ಯೆಗಳು ಇದ್ದರೆ ಈ ಕೆಳಕಂಡ ವಿಳಾಸಕ್ಕೆ ತಮ್ಮ ಆರೋಗ್ಯ ಸಮಸ್ಯೆಯನ್ನ ನೀವು ಬರೆದು ಪತ್ರದ ಮುಖಾಂತರ ತಿಳಿಸಿದ್ರೆ ನಾವು ಮುಂದಿನ ಸಂಚಿಕೆಗಳಲ್ಲಿ ಅವುಗಳಿಗೂ ಕೂಡ ಮನೆಯಲ್ಲೇ ವೈದ್ಯವನ್ನು ಯಾವ ರೀತಿ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತೀವಿ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.